ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಮಧುಭಾವಿಯವರೇ, ವಿಡಿಯೋ ನೋಡಿದೆ, ನನ್ನ ನಿಂದೆ, ಬಿಟ್ಟು ಉಪದೇಶ, ತೋರಿಕೆಯ ಪ್ರಾರ್ಥನೆ, ಇದು ಬಿಟ್ಟು ಬೇರೆ ಏನು ಕಾಣಿಸ್ಲಿಲ್ಲ. ನನ್ನ ನಿಂದೆ ಮಾಡಲಿಕ್ಕೆ ಫೇಸ್ಬುಕ್ಕಲ್ಲಿ ಒಂದು ಗ್ರೂಪೇ ಇದೆ, ಭಾಳ ದೊಡ್ಡ ಗ್ರೂಪು. ನಮ್ಮ ಫ್ಯಾನ್ ಫಾಲೋಯಿಂಗ್ ತುಂಬ ಚೆನ್ನಾಗಿದೆ. ಹೇಗೆ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರನ್ನು ನಿಂದೆ ಮಾಡಲಿಕ್ಕೊಂದು ಪರಂಪರೆನೇ ಇದೆಯಲ್ಲ, ಹಾಗೆ ನಮ್ಮ ಯೋಗ್ಯತೆ ಮಟ್ಟಿಗೆ ನಮ್ಮನ್ನು ನಿಂದೆ ಮಾಡಲಿಕ್ಕೆ ಒಂದು ದೊಡ್ಡ ಗ್ರೂಪೇ ಉಳ್ಕೊಂಡಿದೆ. ಅಲ್ಲಿಗೆ ಹೋಗಿ ಸೇರ್ಕೊಳ್ಳಿ. ಎಲ್ಲ ಸರಿ, ಆದರೆ ಉತ್ತರ ಬರಲಿಲ್ಲ. ಋಷಿರಾಜ ಅನ್ನುವಂತಹ ಶಬ್ದವನ್ನು ಅಜ್ಞಾನದಿಂದ ಕೈಬಿಟ್ಟದ್ದ, ಪೂರ್ವಾಗ್ರಹ ದುರಾಗ್ರಹಗಳಿಂದ ಕೈಬಿಟ್ಟದ್ದ. ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರನ್ನು ದೇವತೆಗಳು ಋಷಿಗಳು ಅಂತ ಸಹಿತ ಕರೀಲಿಕ್ಕೆ ನಿಮ್ಮ ಮನಸ್ಸು ಒಪ್ತಾ ಇಲ್ಲ. ನಿಮ್ಮ ಬಾಯಲ್ಲಿ ಋಷಿರಾಜ ಯೋಗಿವರ್ಯ ಅನ್ನೋ ಶಬ್ದ ಸಹಿತ ಬರಲಿಲ್ಲ ಅನ್ನೋದನ್ನು ನೀವೇ ಹೇಳುವ ಹಾಗೆ ಸಮಾಜ ನೋಡ್ತಾ ಇದೆ ನೋಡ್ತಾ ಇದೆ ಅಂತೀರಲ್ಲ, ಎಲ್ಲರಿಗೂ ಕಂಡಿದೆ. ಮುಂಬೈಯಲ್ಲೇ ಇದ್ದೀರಲ್ವಾ, ಒಂದು ದಿವಸ ಎರಡು ದಿವಸ ಇರ್ತೀರಿ. ಹೊರಡೋದ್ರೊಳಗೆ ಋಷಿರಾಜ ಅನ್ನುವಂತಹ ವಿಷಯದ ಕುರಿತು ಏನು ಪೂರ್ವಾಗ್ರಹ ದುರಾಗ್ರಹಗಳಿದೆಯಲ್ಲ ಅದನ್ನು ಸಮಾಜಕ್ಕೆ ತಿಳಿಸಿ ಅಲ್ಲಿಂದ ಹೊರಡಿ. ಶ್ರೀಕೃಷ್ಣಾರ್ಪಣಮಸ್ತು.